ನಿಮ್ಮ ಹಕ್ಕುಪತ್ರದ ಬೇಡಿಕೆಯನ್ನ ಹೇಳ್ತಾ ಇದ್ರಿ. ಆದ್ರೆ ನಿಜವಾಗಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ನಿಮ್ಮ ಆಸೆ ಈಡೇರೈತೆ, ಹಕ್ಕುಪತ್ರ ಈಗ ನಿಮಗೆ ಸಿಕ್ಕಿದೆ ಅಂತ ನಾನು ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ಮಾಡ್ತೀನಿ. ನೋಡಿ, ಎಲ್ಲ ನಾನು ಮೊನ್ನೆ ಇದೇ ಗ್ರಾಮಕ್ಕೆ ಬಂದಿದ್ದೆ. ಮನಹಳ್ಳಿಯ ಏನು ನಮ್ಮ ಅಭಯ ಹಸ್ತ ಚುನಾವಣೆ ಆದ್ಮೇಲೆ ಎಲ್ಲಾ ಗ್ರಾಮಕ್ಕೂ ಭೇಟಿಯನ್ನ ಕೊಡ್ತಾ ಇದ್ದೀವಿ. ಇನ್ನು ಐದರಿಂದ ಆರು ಪಂಚಾಯತಿ ಉಳಿದಿದ್ದಾವ. ಎಲ್ಲಾ ಭೇಟಿಗೆ ಎಲ್ಲಾ ಗ್ರಾಮಕ್ಕೂ ಭೇಟಿ ಕೊಟ್ಟಿದ್ದೀವಿ. ಅವತ್ತ ಈ ಊರಿನ ಸಮಸ್ಯೆ, ಈ ಗ್ರಾಮ ಪಂಚಾಯತಿಯ ಸಮಸ್ಯೆ ಹೇಳ್ತಾ ಇದ್ರು. ಒಂದು, ನಮಗೆ ಹಕ್ಕುಪತ್ರ ಕೊಡ್ಬೇಕಾಗಿದೆ, ಮೂವತ್ತೈದು ನಲವತ್ತು ವರ್ಷ ಆಯ್ತು ನಾವು ಇಲ್ಲೇ ಇದ್ದೀವಿ, ನಮಗೆ ಹಕ್ಕುಪತ್ರ ಯಾರು ಕೊಟ್ಟಿಲ್ಲ ಅಂತ ನಮಗೂ ಅನಿಸ್ತು. ಇದು ಸತ್ಯ, ಇದನ್ನ ಮಾಡ್ಲೇಬೇಕು. ಈಗಾಗಲೇ ಹಿಂದೆ ನಾವು ಕಾನೂನನ್ನ ನಮ್ಮ ಸರ್ಕಾರದೊಳಗ ತಂದಿದ್ದೀವಿ. ನೈಂಟಿ ಫೋರ್ ಸಿ ಗೈರಾಣದೊಳಗಿದ್ದಂತ ಎಲ್ಲರಿಗೂ ಅಕ್ರಮವಾಗಿ ಯಾರು ಹಾಕೊಂಡಿದ್ದಾರೆ ಅವರಿಗೆ ಸಕ್ರಮ ಮಾಡಿ ಸಕ್ರಮಕ್ಕೂ ನಾವು ಕರೆದಿದ್ವಿ ಅರ್ಜಿಯನ್ನ. ಅರ್ಜಿ ಕರೆದೊತ್ತಾಗ ಯಾರ್ಯಾರು ಅಕ್ರಮದಾಗ ಅಕ್ರಮ ಸಕ್ರಮದೊಳಗ ಅರ್ಜಿ ಹಾಕಿದ್ರೆ ಅವ್ರಿಗೆಲ್ಲರಿಗೂ ಅರ್ಜಿಯನ್ನ ಕೊಡ್ಬೇಕು ಅಂತಂದು. ಈಗಾಗಲೇ ನನಗನ್ಸಿದ ಮಟ್ಟಿಗೆ ಮೂರ್ನೂರ ಇಪ್ಪತ್ತೊಂದು ಅರ್ಜಿ ಬಂದಿದ್ದಾವು ಮನಹಳ್ಳಿಯಿಂದ. ಆದ್ರೆ ಇವತ್ತು ನಾವು ಕೊಡ್ತಾ ಇರೋದು ಎರಡು ನೂರ ಇಪ್ಪತ್ತೊಂದು ಮಾತ್ರ. ಇನ್ನೂ ನೂರು ಅರ್ಜಿಗಳನ್ನು ಕೊಡ್ಬೇಕಾಗಿದೆ. ಆ ನೂರು ಅರ್ಜಿಗಳು ಕೊಡ್ಬೇಕ ಏನ್ ಕಾರಣ ಸಮಸ್ಯೆ ಐತಂದ್ರ, ನೀವು ಬರೇ ಪ್ಲಾಟ್ ಅದಾವ, ನೀವು ಅಲ್ಲೇನು ಗುಡಿಸ್ಲ ಅಥವಾ ನಿಮ್ಮ ಮನೆ ಏನು ಕಟ್ಕೊಂಡಲ್ಲ, ಬರೇ ಪ್ಲಾಟ್ ಮಾತ್ರ ಹಾಕೊಂಡಿರಿ. ಆದ್ರೂ ನೀವು ಅಕ್ರಮ ಸಕ್ರಮದಾಗ ಹಾಕಿದ್ರಿ. ಅದಕ್ಕೆ ನಾನು ನಿಮಗೆ ಹೇಳ್ತೀನಿ, ಅದಕ್ಕೆ ನಾವು ಅಕ್ರಮ ಸಕ್ರಮ ಮಾಡಿ ಕೊಡಕ್ ಸಿದ್ರಿದ್ದೀವಿ. ಅವು ನೂರಕ್ಕೂ ನೀವು ತತ್ಕ್ಷಣ ಒಂದು ಸೆಟ್ ಹಾಕೊಳ್ರಿ ಮೊದಲು. ಅದನ್ನ ಏನಾದ್ರೂ ಒಂದು ಕಾನೂನು ಮಾಡ್ಬೇಕಲ್ಲ, ಕಾನೂನು ಬದ್ಧ ರೀತಿಯೊಳಗ. ಈಗಾಗಲೇ ನಾನು ಹೇಳಿದ್ದೆ, ಹದಿನೈದು ದಿವಸದ ಹಿಂದೆ ನಾನು ಬಂದು ನಿಮ್ಗೆಲ್ಲರಿಗೆ ನೆನಪು ಮಾಡ್ಕೊಂಡು ಹೋಗಿದ್ದೆ, ಹಕ್ಕುಪತ್ರ ಕೊಡ್ತೀವಿ. ಅದಕ್ಕೆ ಹೇಳ್ತೀವಿ, ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ನಾವು ನುಡಿದಂತೆ ನಡೀತೀವಿ.
ಅಂದ್ರೆ ಚುನಾವಣೆ ಪೂರ್ವದೊಳಗ ಏನಂತ ಹೇಳಿದ್ವಮ್ಮ, ನಿಮಗೆ ಪ್ರತಿಯೊಬ್ಬರಿಗೆ ಅಕೌಂಟಿಗೆ ಎಷ್ಟು? ಎರಡು ಸಾವಿರ ಹಾಕ್ತೀವಿ ಅಂತ ಹೇಳಿದ್ವಿ. ಹಾಕಿಲ್ವಾ? ಕೊಟ್ಟಿವಿಲ್ಲ ಎಲ್ಲರಿಗೂ. ಎರಡು ಸಾವಿರ ಇವತ್ತು ನಿಮ್ ಮನೆಗೆ ಬರಕತ್ತಾವು. ಈಗ ಏ ಹೇಳ್ತೀನಿ, ಎರಡು ಸಾವಿರ ನಾವು ಪ್ರತಿಯೊಬ್ಬರ ಅಕೌಂಟಿಗೆ ಕೊಟ್ಟಿದ್ದೀವಿ. ಇನ್ನೂ ಒಂದು ಹೇಳೋಗಿದ್ದೆ ನಾನು, ಬಸ್ ಫ್ರೀ ಕೊಡ್ತೀವಿ ಅಂತ ಹೇಳಿದ್ದೆ. ಇವತ್ತ ಬಸ್ ಫ್ರೀ ಇದೆ. ನೀವ್ ಯಾರ ಮನೆಗೆ ಹೋದ್ರು ನಿಮ್ ತವ್ರ ಮನೆಗೆ ಬಸ್ ಫ್ರೀ ಆಗಿ ಹೋಗ್ಬೋದು. ಅದ್ರ ಜೊತೆಗೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ಹತ್ತು ಕೆಜಿ ಅಕ್ಕಿ ಕೊಡೋ ಹೊತ್ನ್ಯಾಗ ಐದು ಕೆಜಿ ಅಕ್ಕಿ ಕೊಟ್ವಿ. ಐದು ಕೆಜಿ ಅಕ್ಕಿಗೆ ನಮ್ಮ ಕೇಂದ್ರ ಸರ್ಕಾರದವರು ಅಕ್ಕಿ ಕೊಡ್ಲಿಲ್ಲ. ಅದಕ್ಕೆ ನಿಮ್ಗೆ ಐದು ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಹಂಗ ಒಬ್ಬೊಬ್ಬರಿಗೆ ನೂರ ಎಪ್ಪತ್ನಾಲ್ಕು ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕಕತ್ತೀವಿ. ಹಾಕಕತ್ತೀವಲ್ಲಮ್ಮ. ಮತ್ತೆ ಇದಕ್ಕಿಂತ ಒಳ್ಳೆ ಸರ್ಕಾರ ಬೇಕಾ ನಿಮ್ಗ? ಇದಕ್ಕಿಂತ ಒಳ್ಳೆ ಯಾರು ಮಾಡಿದಾರೆ, ಯಾರು ಕೊಟ್ರು? ಅಷ್ಟೇ ಅಲ್ಲ, ನಿಮ್ಮದೆಲ್ಲ ಕರೆಂಟ್ ಫ್ರೀ ಅಂದಿದ್ವಿ. ಕರೆಂಟ್ ಫ್ರೀ ಐತಲ್ಲಮ್ಮ, ಯಾರು ನಿಮ್ಗೆ ಬಿಲ್ ಕಳಕ್ ಬರ್ತಾರೆ ಈಗ? ಮತ್ತೆ ಇದಕ್ಕಿಂತ ಒಳ್ಳೆ ಇನ್ನೇನ್ ಬೇಕು? ಎಂತ ಸರ್ಕಾರ ಬೇಕು? ಬಡವರ ಪರವಾಗಿರುವಂತ ಸರ್ಕಾರ. ನಮ್ಮದು ಶ್ರೀಮಂತರ ಸರ್ಕಾರ ಅಲ್ಲ. ಅದಾನಿ ಅಂಬಾನಿಗೆ ಸಾಲ ಮನ್ನಾ ಮಾಡಿ.
ಹತ್ತೊಂಬತ್ ನೂರ ಅರವತ್ನಾಲ್ಕರ ನಿಯಮ ತೊಂಬತ್ನಾಲ್ಕು ಸಿ ಅನ್ವಯ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ಒಂದು ನಿಯಮಕ್ಕೆ ತಿದ್ದುಪಡಿ ತಂದ್ಬಿಟ್ಟು ಯಾರು ಸರ್ಕಾರಿ ಜಮೀನಿನಲ್ಲಿ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೋ ಅಕ್ರಮವಾಗಿ ಅವ್ರನ್ನೆಲ್ಲ ಸಕ್ರಮ ಮಾಡಬೇಕು ಅಂತೇಳಿ ಅರ್ಜಿಗಳನ್ನ ಆಹ್ವಾನ ಮಾಡಲಾಗಿತ್ತು. ಆದ್ರೆ ಸರ್ಕಾರಿ ಜಮೀನು ಅಲ್ಲದೆ ಕೆಲವರು ಗೈರಾಣ ಜಮೀನುಗಳು, ಗೋಮಾನ ಜಮೀನುಗಳಲ್ಲಿ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡಿದ್ರು. ಇದರಲ್ಲಿ ಕಾನೂನಿನ ಸ್ವಲ್ಪ ತೊಡಕು ಇತ್ತು. ಯಾಕೆಂದ್ರೆ ಕರ್ನಾಟಕ ಭೂ ಕಂದಾಯ ಕಾಯ್ದೆ ಆ, ನಿಯಮ ತೊಂಬತ್ತೇಳು ನಾಲ್ಕರನ್ವಯ ಈ ಗೈರಾಣ ಜಮೀನುಗಳು ಕೇವಲ ಪಶು ಮೇಯಲು ಮಾತ್ರ ಇದನ್ನ ಮೀಸಲಿಡಬೇಕು ಅಂತೇಳಿ ಆ ಒಂದು ಆ ಸರ್ಕಾರದಲ್ಲಿ ನಿಯಮವಿತ್ತು. ಆದ್ರೆ ಮಾನ್ಯ ಕಂದಾಯ ಸಚಿವರು ಮೊನ್ನೆ ಎರಡು ತಿಂಗಳ ಹಿಂದೆ ಈ ಒಂದು ಕಾಯ್ದೆಯಲ್ಲಿ ಯಾರು ಮನೆಗಳನ್ನ ಕಟ್ಕೊಂಡಿರ್ತಾರೋ ಆ ನಿಯಮ ತೊಂಬತ್ತೇಳು ನಾಲ್ಕರ ಅನ್ವಯ ಎಲ್ರಿಗೂ ಹಕ್ಕುಪತ್ರಗಳನ್ನ ನೀಡಬಹುದು ಅಂತೇಳಿ ಮಾನ್ಯ ಕಂದಾಯ ಸಚಿವರು ಆ, ಮೊನ್ನೆ ನಮ್ಮ ಸಚಿವರದೊಂದಿಗೆ ಚರ್ಚೆ ಮಾಡಲಾಯ್ತು. ಆವಾಗ ನಮಗೆಲ್ಲ ಗೊತ್ತಾಯ್ತು, ಇದೊಂದು ಸ್ಪಷ್ಟವಾಗಿದೆ ಕಾನೂನು, ಎಲ್ಲರೂ ಕೊಡಬಹುದು. ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷ ಹಿಂದೆ ಏನು ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ರು ಅವ್ರಿಗೆಲ್ರಿಗೂ ಆ ಕೂಡಲೇ ಹಕ್ಕುಪತ್ರ ಕೊಡಬೇಕು ಅಂತೇಳಿ ತಾಲೂಕು ಆಡಳಿತಕ್ಕೆ ಮಾನ್ಯ ಸಚಿವರು ಸಹ ನಮಗೆ ಆದೇಶ ಮಾಡಿದ್ರು. ಅದರ ಅನ್ವಯ ಇವತ್ತು ನಾವು ಆ ಈ ಒಂದು ಹಕ್ಕುಪತ್ರಗಳನ್ನ ಎಲ್ಲ ತಯಾರಿಸಿ ತಮ್ಗೆ ಕೊಡ್ತಾ ಇದೀವಿ. ತಮ್ಗೆಲ್ರಿಗೂ ಈ ಒಂದು ಆ ಹಕ್ಕುಪತ್ರ ವಿತರಣೆ ಮಾಡ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ.